ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ.
ಸರ್, i20 ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ ಸರ್, ಹೇಳಿ ಸರ್. ಹೌದು, ರಾಜು ಅಂತ ನಾವು.
ಮಾಡಲ್ ಎಷ್ಟು ಗಾಡಿ?
ಸರ್, 9.
ಓನರ್?
ಓನರು 4 seat sir.
Documents running ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 1,30,000 ಇದ ಮೂವತ್ತೇನೋ ಓಡಿದೆ.
ಟೈರ್ ಕಂಡೀಷನ್?
1.30, ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಟೈರ್ ಕಂಡೀಷನು ಹಿಂದ್ಲವು 50% ಇದೆ. ಮುಂದ್ಲ ಒಂದು 70% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜು 18 ಬರುತ್ತೆ ಸರ್.
18.
ಹ್ಞೂ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಅಲ್ಲ?
ಇಲ್ಲ ಸರ್, ಇದು ಜಾಸ್ತಿ ಏನಿಲ್ಲ. ಮಾಮೂಲಿ ಸಣ್ಣ ಪುಟ್ಟದ ಹುಡುಗರು ಪಡೋರು ಕೀಚ್ ಬಿಡ್ತಾರಲ್ಲ ನೋಡಿ ನಿಲ್ಲಿಸಿದಾಗ ಅದು. ಇನ್ ಜಾಸ್ತಿ ಅಂತ ದೊಡ್ಡ ಕ್ರಾಚಸ್ಗಳಿಲ್ಲ.
ಫೀಚರ್ಸ್ ಏನೇನು ಗಾಡಿದು ಒಳಗಡೆ?
ಒಳಗಡೆ ಸರ್, ಸೆಂಟ್ರಲ್ ಲಾಕು. ಮಾಮೂಲಿ ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗು.
AC.
System ಇದೆ. ರಿವರ್ಸ್ ಕ್ಯಾಮ್ರಾ ಇಲ್ಲ, ಸಿಸ್ಟಮ್ ಇದೆ ಟಿವಿದು.
AC ಬರ್ತದೆ.
ಹಾಂ, AC ಇದೆ. ಸೀಟ್ಗಳೆಲ್ಲ ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಗಾಡಿ ಟಿ ನರಸೀಪುರ ಟೌನು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಮೈಸೂರು ಜಿಲ್ಲೆ. ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ನಾವು 2.5 ಹೇಳ್ತೀವಿ. ಒಂಚೂರು ಹೆಚ್ಚು ಕಮ್ಮಿ ಮಾಡ್ತೀವಿ, ಅದೇ ಫೈನಲ್ ಅಲ್ಲ.
2.5 ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ಲು ಒಂದು 5,000 ಬಿಟ್ಟು ಕೊಡ್ತೀನಿ ಸರ್.
ಈಗ ಹೇಳ್ತಿರೋದು ಎರಡು?
2.5.
2.5 ಹೇಳ್ತೀರಾ, ಒಂದು 5,000 ಬಿಡ್ತೀರಾ?
ಹಾಂ, ಒಂದು 5,000 ಬಿಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಒಂದು ಸರಿ ಸರ್, ಆಯ್ತು.
Thank you.